ಪ್ರಖ್ಯಾತ ಲೇಖಕಿ, ಸಮಾಜ ಸೇವಕಿ, ಕೋಟ್ಯಾಂತರ ಜನರ ಬದುಕಿಗೆ ಬೆಳಕಾದ ಪದ್ಮಭೂಷಣ ಪುರಸ್ಕೃತೆ ಸುಧಾಮೂರ್ತಿ ಅಮ್ಮನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಅವರ ಬಗ್ಗೆ ಒಂದು ಸಣ್ಣ ಪ್ರಬಂಧ. ಭಾರತದಲ್ಲಿ ಸೇವಾ ಮನೋಭಾವ, ಸರಳತೆ ಮತ್ತು ಜ್ಞಾನ ಪ್ರೇಮದ ಸಂಕೇತವಾಗಿ ಗುರುತಿಸಿಕೊಂಡಿರುವ ಹೆಸರಿನಲ್ಲಿ ಡಾ ಸುಧಾಮೂರ್ತಿ ಅಗ್ರಗಣ್ಯರು. ಅವರು ಒಬ್ಬ ಉತ್ತಮ ಬರಹಗಾರ್ತಿ, ಸಮಾಜ ಸೇವಕಿ, ಶಿಕ್ಷಣ ತಜ್ಞೆ ಹಾಗೂ ಇನ್ಫೋಸಿಸ್ ಫೌಂಡೇಶನ್ನಿನ ಅಧ್ಯಕ್ಷೆಯಾಗಿ ಖ್ಯಾತರಾಗಿದ್ದಾರೆ. ಸರಳ ಜೀವನ, ಮಹಾನ್ ಆದರ್ಶಗಳು ಮತ್ತು ಜನಸೇವೆಯ ಹಾದಿಯಲ್ಲಿ ನಡೆದಿರುವ ಅವರ ಜೀವನ ಎಲ್ಲರಿಗೂ ಪ್ರೇರಣೆ ನೀಡುತ್ತದೆ. ಜೀವನ ಪರಿಚಯ. ಸುಧಾಮೂರ್ತಿ ಅವರ ಜನನ ಸಾವಿರದ ಒಂಬೈನೂರ ಐವತ್ತರ ಆಗಸ್ಟ್ ಹತ್ತೊಂಬತ್ತರಂದು ಕರ್ನಾಟಕದ ಶಿವಗಾವಿಯಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ ನಡೆದಿದೆ. ಅವರ ತಂದೆ ವೈದ್ಯರಾಗಿದ್ದು, ತಾಯಿ ಗೃಹಿಣಿಯಾಗಿದ್ದರು. ಬಾಲ್ಯದಿಂದಲೇ ಪಾಠ ಓದುವ ಹಂಬಲ, ಶ್ರಮಶೀಲತೆ ಮತ್ತು ಜ್ಞಾನಾಸಕ್ತಿ ಅವರಲ್ಲಿ ತುಂಬಿತ್ತು. ಇಂಜಿನಿಯರಿಂಗ್ ಪದವಿ ಪಡೆದಾಗ ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಥಮ ಮಹಿಳಾ ಇಂಜಿನಿಯರ್ ಆಗಿ ಹೆಸರು ಮಾಡಿದರು. ನಂತರ Tata Engineering and Locomotive Company ಟೆಲ್ಕೋದಲ್ಲಿ ಕೆಲಸ ಮಾಡಿದ ಮೊದಲ ಮಹಿಳೆಯೂ ಆಗಿದ್ದಾರೆ. ವೈಯಕ್ತಿಕ ಜೀವನ. ಸುಧಾಮೂರ್ತಿ ಅವರು ನಾರಾಯಣಮೂರ್ತಿ ಅವರ ಪತ್ನಿ. ನಾರಾಯಣಮೂರ್ತಿ ಇನ್ಫೋಸಿಸ್ ಕಂಪನಿಯ ಸ್ಥಾಪಕರಲ್ಲಿ ಒಬ್ಬರು. ತಮ್ಮ ಪತಿಯೊಂದಿಗೆ ಭಾರತದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಗೆ ಕಾರಣವಾದರೂ ಅವರು ಯಾವಾಗಲೂ ತಮ್ಮನ್ನು ಸಾಮಾನ್ಯ ಗೃಹಿಣಿಯಾಗಿ, ಮಕ್ಕಳ ತಾಯಿಯಾಗಿ ಮತ್ತು ಸಮಾಜದ ಸೇವಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಕೊಡುಗೆ. ಸುಧಾಮೂರ್ತಿ ಅವರು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಅವರ ಬರವಣಿಗೆಯ ಶೈಲಿ ಸರಳ, ಹೃದಯಸ್ಪರ್ಶಿ ಮತ್ತು ಸಾಮಾನ್ಯ ಜನರ ಜೀವನಕ್ಕೆ ಹತ್ತಿರವಾಗಿರುತ್ತದೆ. ಡಾಲರ್ ಸೊಸೆ, Mahasweta, Vice and Other Vices, How I Taught My Grandmother to Read ಮುಂತಾದ ಹಲವು ಕೃತಿಗಳು ಓದುಗರ ಮನ ಗೆದ್ದಿದೆ. ಅವರ ಪುಸ್ತಕಗಳಲ್ಲಿ ನೈತಿಕ ಮೌಲ್ಯಗಳು, ಕರುಣೆ, ಸತ್ಯತೆ ಮತ್ತು ಜೀವನದ ಸಣ್ಣ ಸತ್ಯಗಳು ಅಡಕವಾಗಿವೆ. ಮಕ್ಕಳಿಗಾಗಿ ಬರೆದ ಅವರ ಕಥೆಗಳು ವಿಶೇಷವಾಗಿ ಜನಪ್ರಿಯವಾಗಿವೆ. ಸಮಾಜ ಸೇವೆ. ಇನ್ಫೋಸಿಸ್ ಫೌಂಡೇಶನ್ ಮೂಲಕ ಸುಧಾಮೂರ್ತಿ ಅವರು ಶಿಕ್ಷಣ ಮತ್ತು ಆರೋಗ್ಯ, ಗ್ರಾಮೀಣಾಭಿವೃದ್ಧಿ, ಸ್ವಚ್ಛತೆ ಮತ್ತು ಮಹಿಳಾ ಸಬಲೀಕರಣದ ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳು, ಗ್ರಂಥಾಲಯಗಳು ನಿರ್ಮಿಸುವ ಕೆಲಸದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅನೇಕ ಆಸ್ಪತ್ರೆಗಳು, ಅನಾಥಾಶ್ರಮಗಳು, ಶೌಚಾಲಯಗಳ ನಿರ್ಮಾಣ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಮೂಲಕ ಸಮಾಜದ ಅಭಿವೃದ್ಧಿಗೆ ನೆರವಾಗಿದ್ದಾರೆ. ಗುಣಗಾನ ಮತ್ತು ಪುರಸ್ಕಾರಗಳು.
ಅವರ ಸಮಾಜ ಸೇವೆ ಮತ್ತು ಸಾಹಿತ್ಯ ಕ್ಷೇತ್ರದ ಕೊಡುಗೆಗಾಗಿ ಹಲವಾರು ಗೌರವಗಳು ದೊರೆತಿವೆ. ಸ ಎರಡು ಸಾವಿರದ ಆರರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಂದಿದೆ. ಜೊತೆಗೆ ಹಲವು ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ಗಳು, ರಾಜ್ಯ ಮಟ್ಟದ ಪ್ರಶಸ್ತಿಗಳು ದೊರೆತಿವೆ. ಪ್ರೇರಣೆ: ಸುಧಾಮೂರ್ತಿ ಅವರ ಜೀವನ ನಮಗೆ ಅನೇಕ ಪಾಠಗಳನ್ನು ಕಲಿಸುತ್ತದೆ. ಸರಳತೆ, ಸತ್ಯಾಸಕ್ತಿ ಮತ್ತು ಮಾನವೀಯತೆ ಎನ್ನುವುದು ಯಾವಾಗಲೂ ಮಹತ್ವದ್ದೆಂಬುದು ಅವರ ನಡೆ ನುಡಿಗಳಿಂದ ಸ್ಪಷ್ಟವಾಗುತ್ತದೆ. ತಮ್ಮ ಯಶಸ್ಸನ್ನು ಹೆಮ್ಮೆಯಿಂದ ಹೊಗಳದೆ ಸದಾ ನೆಲದ ಮಟ್ಟದಲ್ಲಿ ಇರುತ್ತಾ ಇತರರನ್ನು ಪ್ರೋತ್ಸಾಹಿಸುವುದು ಅವರ ವಿಶೇಷತೆ. ಉಪಸಂಹಾರ: ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ವಾರ್ಥ ಪ್ರವೃತ್ತಿ ಹೆಚ್ಚುತ್ತಿರುವಾಗ ಸುಧಾಮೂರ್ತಿ ಅವರಂತಹ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ದೀಪಸ್ತಂಭವಾಗಿದ್ದಾರೆ. ಅವರು ತೋರಿಸಿದ ದಾರಿ ಯುವ ಪೀಳಿಗೆಗೆ ನಿಜವಾದ ಪ್ರೇರಣೆ. ಸಾಹಿತ್ಯ, ಶಿಕ್ಷಣ ಹಾಗೂ ಸಮಾಜ ಸೇವೆಯಲ್ಲಿ ಮಾಡಿದ ಅವರ ಕೊಡುಗೆ ಸದಾಕಾಲ ನೆನಪಿನಲ್ಲಿರುತ್ತದೆ. ಸಮಾಜದ ಅನರ್ಘ್ಯ ರತ್ನಗಳಾದಂತಹ ಇಂತಹ ಸುಂದರ ವ್ಯಕ್ತಿತ್ವಗಳಿಗೆ ಸದಾ ನಮನ ಸಲ್ಲಿಸುತ್ತೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.